ಪ್ರಥಮ ಚಿಕಿತ್ಸೆ ಎಂದರೇನು?
ಯಾರು ಹೇಳ್ತೀರಿ? ಪ್ರಥಮ ಚಿಕಿತ್ಸೆ ಅಂದ್ರೆ ಏನ? ಗಾಯವಾದಾಗ, ಯಾವುದೇ ಒಬ್ಬ ವ್ಯಕ್ತಿಗೆ ಗಾಯವಾದಾಗ ಮೊದಲಿಗೆ ತುರ್ತು ಚಿಕಿತ್ಸೆಯ ಅವಶ್ಯಕತೆಗಿಂತ ಮುಂಚೆ ನಾವೇನ್ ಮಾಡ್ಬೇಕು? ಆ ವ್ಯಕ್ತಿಗೆ ಚಿಕಿತ್ಸೆ ಮಾಡ್ತಕ್ಕಂಥದ್ದೇ ಪ್ರಥಮ ಚಿಕಿತ್ಸೆ. ಓಕೆನಾ? Thank you.
ಪ್ರಥಮ ಚಿಕಿತ್ಸೆ ಪೆಟ್ಟಿಗೆಯನ್ನು ನೀವು ನೋಡಿದ್ದೀರಾ?
ಪ್ರಥಮ ಚಿಕಿತ್ಸಾ ಪೆಟ್ಟಿಗೆಯನ್ನು ನೀವು ನೋಡಿದ್ದೀರಾ? Stop ಮಾಡು. ಚಿಕಿತ್ಸಾ ಪೆಟ್ಟಿಗೆಯನ್ನು ನೀವು ನೋಡಿದ್ದೀರಾ? ಎಲ್ಲೆಲ್ಲಿ ನೋಡಿರಿ? ಹಾ, ಬಸ್ನ್ಯಾಗ, ಮತ್ತೆ ರೈಲ್ ಒಳಗ, ಮತ್ತೆ ಸ್ಕೂಲಲ್ಲಿ, ಮತ್ತೆ ಎಲ್ಲಿ? ಅಂಗನವಾಡಿ ಕೇಂದ್ರ.
ಎಂದಾದರೂ ಉಪಯೋಗಿಸಿದ್ದೀರಾ?
ಪ್ರಥಮ ಚಿಕಿತ್ಸಾ ಇಟ್ಕಾಲ್ ಬೇಸರ ವಾಸಿ. ಪ್ರಥಮ ಚಿಕಿತ್ಸಾ ಪೆಟ್ಟಿಗೆಯನ್ನು ನೀವು ಎಂದಾದರೂ ಉಪಯೋಗಿಸಿದ್ದೀರಾ? ಎಲ್ಲ ಉಪಯೋಗಿಸಿಲ್ಲ ಆಲ್ಮೋಸ್ಟ್ ಅಲ್ಲ? ಇದ್ದಾಗ ಮಾಡಿದಾಗ ಎಲ್ಲ ಟೀಚರ್ ಯೂಸ್ ಮಾಡಿದ್ರಿ. ಉಗುರು ಕಿತ್ಕೊಂಡಾಗ, ಹೌದಲ್ಲ? ಪೆಂಡ್ ಬಂಡಿ ಕೆತ್ತಿದಾಗ, ಕೈ ಕೆತ್ತಾಗ, ಮೂಗು ಕೆತ್ತಾಗ, ಮಖ ಕೆತ್ತಾಗ, ಹೌದಲ್ಲ? ಓಕೆ.
ಪ್ರಥಮ ಚಿಕಿತ್ಸೆ ಪೆಟ್ಟಿಗೆಯಲ್ಲಿ ಏನೇನು ವಸ್ತುಗಳಲ್ಲಿ ಇರುತ್ತವೆ? ಅವುಗಳ ಚಿತ್ರ ಬರೆಯಿರಿ.
ಪ್ರಥಮ ಚಿಕಿತ್ಸಾ ಪೆಟ್ಟಿಗೆಯಲ್ಲಿ ಯಾವ್ಯಾವ ವಸ್ತುಗಳಿರ್ತವೆ, ಅವುಗಳನ್ನು ಬಿಡಿಸ್ಬೇಕು ನೀವು ಆಮ್ಯಾಗ ಚಿತ್ರ, ಓಕೆನಾ? ಏನೇನು ಇರ್ಬೋದು ಅದರಲ್ಲಿ?
ಟೀಚರ್ಸ್.
ಗುಳಿಗೆ, ಮುಲಾಮು, ಹೌದಲ್ಲ? ಎಲ್ಲ ಇರ್ತವೆ, ಹೌದಲ್ಲ? Okay, thank you. Next ಇನ್ನೊಂದು ಐತಿ.
ಓದಲೆ.
ನೀವು ಯಾರಿಗಾದರೂ ಪ್ರಥಮ ಚಿಕಿತ್ಸೆ ನೀಡಿದ್ದೀರಾ ಅಥವಾ ನೀವು ಪ್ರಥಮ ಚಿಕಿತ್ಸೆ ಪಡೆದಿದ್ದೀರಾ?
ನೀವು ಯಾರಿಗಾದ್ರೂ ಪ್ರಥಮ ಚಿಕಿತ್ಸೆಯನ್ನು ನೀಡಿರಾ? ಮಾಡ್ತೀರಿ ಶಾಲೆ ಒಳಗೆ ನೀವೆಲ್ಲ? ಓಕೆ, ನಿಮಗೆ ಏನಾರ ಮಾಡ್ಕೊಂಡ್ರೆ ನೀವು ಆಲ್ಮೋಸ್ಟ್ ಎಲ್ಲ ಪ್ರಥಮ ಚಿಕಿತ್ಸೆ ತಗೊಂಡಿರ, ಹೌದಲ್ಲ? ಓಕೆನಾ? Okay, thank you. ಪ್ರಥಮ ಚಿಕಿತ್ಸೆ ಪೆಟ್ಟಿಗೆ ನೋಡಿರಲ್ಲ? ಓಕೆನಾ? ಎಲ್ಲ ಸ್ಕೂಲಲ್ಲಿ ನೋಡಿರಿ, ಆಸ್ಪತ್ರೆ ಒಳಗೆ ನೋಡಿರಿ, ಬಸ್ಸಲ್ಲಿ ನೋಡಿರಿ, ಟ್ರೈನಲ್ಲಿ ನೋಡಿರಿ, ಹೌದಲ್ಲ? ಅಂಗನವಾಡಿ ಶಾಲೆಯಲ್ಲಿ ಕೂಡ ಪ್ರಥಮ ಚಿಕಿತ್ಸೆ ಪೆಟ್ಟಿಗೆ ನೋಡಿದ್ರ. ಆ ಪ್ರಥಮ ಚಿಕಿತ್ಸೆ ಪೆಟ್ಟಿಗೆಯಲ್ಲಿ ಕೆಲವೊಂದು ಐಟಮ್ಸ್ ತುರ್ತು ಚಿಕಿತ್ಸೆಗೆ ಬೇಕಾ ಹೋಗೋಕ್ಕಿಂತ ಮುಂಚೆಗೆ ನಾವು ಅಂದ್ರೆ ಚಿಕಿತ್ಸೆ ಮಾಡೋದು. ತುರ್ತು ಚಿಕಿತ್ಸೆ ಅಂದ್ರೆ ಎಮರ್ಜೆನ್ಸಿ ಹೋಗೋಕ್ಕಿಂತ ಮುಂಚೆಗ ಫಸ್ಟ್ ಏಡ್ ಅಂತೀವಿ. ಫಸ್ಟ್ ಏಡ್ ಅಂದ್ರಪ್ಪ ಪ್ರಥಮ ಚಿಕಿತ್ಸೆ ಮಾಡೋದು. ಅದರಲ್ಲಿ ಕೆಲವೊಂದು ಟಿಂಚರು, ಹತ್ತಿ ಅರಳಿ ಮತ್ತು ಕೆಲವೊಂದು ಮೆಡಿಸಿನ್ ಅಥವಾ ಮೂಲ ಅಥವಾ ಔಷಧಿಗಳು ಕೂಡ, ಕ್ರೀಮ್ಗಳು ಇರ್ತಾವೆ. ಅದನ್ನ ನಾವು ಯಾಕೆ ಇಟ್ಟಿರ್ತೀವಿ ಅಂದ್ರೆ, ಎಮರ್ಜೆನ್ಸಿ ಏನಾರ ಆದ ಅಥವಾ ಅಪಘಾತ ಆದ ಕೂಡ್ಲಿಗೆ ನಾವು ಡೈರೆಕ್ಟ್ ಆಗಿ ನಾವು ಆಸ್ಪತ್ರೆಗೆ ಹೋಗೋಕ್ಕಿಂತ ಮುಂಚೆಗ, ತುರ್ತು ಚಿಕಿತ್ಸೆ ಕೊಡೋದಕ್ಕಿಂತ ಮುಂಚೆಗ ನಮಗೆ ಅವಶ್ಯಕತೆ ಇರ್ತಕ್ಕಂಥ ಕೆಲವೊಂದು ಯಾವ್ದಾದ್ರು ವ್ಯಕ್ತಿ ಇರ್ಬೋದು, ಪ್ರಾಣಿ ಇರ್ಬೋದು, ಏನೇ ಇರಲಿ, ಅದ್ ನಾವೇನ್ ಮಾಡ್ಬೋದು, ಪ್ರಥಮ ಚಿಕಿತ್ಸೆಯನ್ನ ನಮ್ಮ ಕೈಲಾದ ಮಟ್ಟಿಗೆ ಆ ಬಾಕ್ಸ್ ಅಲ್ಲಿ ಏನಿರ್ತದ ಅದನ್ನ ನಾವ್ ಏನ್ ಮಾಡ್ಬೇಕು, ಅವರಿಗೆ ಚಿಕಿತ್ಸೆ ಮಾಡಿ ಮುಂದಿನ ಹಂತಕ್ಕೆ ನಾವೇನ್ ಮಾಡ್ಬೋದು, ತುರ್ತು ಚಿಕಿತ್ಸೆಗೆ ಅವಶ್ಯಕತೆ ಇದ್ರೆ ಏನ್ ಮಾಡೋದು, ಹಾಸ್ಪಿಟ್ಲಿಗೆ ನಾವು ಫೋನ್ ಮುಖಾಂತರ ಕರೆ ಮಾಡಿ ಮಾಡಿ ನಾವು ಡೈರೆಕ್ಟ್ ಆಗಿ ಹೋಗ್ಬೋದು. ಈ ರೀತಿಯಾಗಿ ನಾವು ಪ್ರಥಮ ಚಿಕಿತ್ಸೆಯ ಬಗ್ಗೆ ನಮ್ಗೆ ಐಡಿಯಾ ಬಂತಿಲ್ಲ ಈಗ?
Yes, sir.
ಈ ರೀತಿಯಾಗಿ ಪ್ರಥಮ ಚಿಕಿತ್ಸೆ ಏನಿದು?
ಪ್ರಥಮ ಚಿಕಿತ್ಸೆ ಬಾಕ್ಸ್.
ಏನಿದು? ಪ್ರಥಮ ಚಿಕಿತ್ಸೆ ಬಾಕ್ಸ್, ಫಸ್ಟ್ ಏಡ್ ಬಾಕ್ಸ್ ಅಂತ ಏನಂತಾರೆ ಇದಕ್ಕ? ಫಸ್ಟ್ ಏಡ್ ಬಾಕ್ಸ್. ಏನಿದು? ಫಸ್ಟ್ ಏಡ್ ಬಾಕ್ಸ್ ಅಂತ ಹೇಳಿ ಕರೀತಾರ. ಈ ಪ್ರಥಮ ಚಿಕಿತ್ಸೆ ಬಾಕ್ಸ್ ಅಲ್ಲಿ ಬೇಕಾಗಿರ್ತಕ್ಕಂತ ಸಣ್ಣ ಪುಟ್ಟ ಔಷಧಿಗಳು, ಮೆಡಿಸಿನ್, ಟಿಂಚರ್ ಮತ್ತು ಕೆಲವೊಂದು ಗಾಯಕ್ಕೆ ಬಳಸ್ತಕ್ಕಂತ ಕೆಲವು ಔಷಧಿಗಳು ಈ ಬಾಕ್ಸ್ ಅಲ್ಲಿ ಇರ್ತಾವ. ಓಕೆನಾ?
Yes.
ಇದು ಫಸ್ಟ್ ಏಡ್ ಬಾಕ್ಸ್ ಅಂತ ಹೇಳಿ ನಾವು ಕರಿತೀವಿ. ಈ ಫಸ್ಟ್ ಏಡ್ ಬಾಕ್ಸ್ ಇಂದ ನಮಗೆ ಏನ್ ಪ್ರಯೋಜನ ಅಂತ ನಮ್ಗೆ ಗೊತ್ತಾಯ್ತು, ಹೌದಲ್ಲ?
Yes, sir.
ಇದನ್ನ ಯಾಕೆ ಬಳಸ್ಬೇಕಪ್ಪ? ಯಾಕೆ ಬಳಸ್ಬೇಕು ಹೇಳಿ ಮತ್ತೆ. ಹೌದಲ್ಲ? ಯಾವ ಯಾವ ಸಮಯದಲ್ಲಿ ಬಳಸ್ತೀವಿ ಹೇಳ್ರಿ.
ಬಿದ್ದಾಗ.
ನಾವೀಗ ಆಟ ಆಡ್ತಿದ್ದೀವಿ ಗ್ರೌಂಡ್ ಅಲ್ಲಿ. ನಮ್ಮ ಸ್ಕೂಲ್, ನಾವ್ ಎಲ್ಲಿದ್ದೀವಿ ಈಗ?
ಸ್ಕೂಲ್.
ಸ್ಕೂಲ್ ಅಲ್ಲಿ ಇದ್ದಾಗ ನಾವೇನ್ ಮಾಡ್ತೀವಿ? ಆಟಗಳನ್ನ ಆಡ್ತಿರ್ತೀವಿ ಅಥವಾ ಹಿಂಗ ಅವಸರ ಓಡಿ ಬೆಂಚ್ ಒಳಗೆ ಬರ್ತೀವಿ, ಹೌದಲ್ಲ? ಬಂದ ಬೆಂಚ್ ಏನೋ ಬಡಿತು, ಸ್ಕೂಲ್ ಗ್ರೌಂಡ್ ಅಲ್ಲಿ ಆಟ ಆಡ್ಬೇಕಾದ್ರೆ ಜಾರಿ ಬಿದ್ದಾಗ ಏನಾಗ್ತೈತಿ? ನಮ್ಮ ಮೇನ್ ಕೆತ್ತದ ಯಾವ? ಮಂಡಿ ಮತ್ತು ಮೊಣಕೈಗಳು ಜಾಸ್ತಿ ಕೆತ್ತ, ಹೌದಲ್ಲ? ಆ ಮಂಡಿ ಮೊಣಕೈ ಕೆತ್ತಾಗ ನಾವ್ ಏನ್ ಮಾಡ್ಬೇಕು? ಡೈರೆಕ್ಟ್ ಆಸ್ಪತ್ರೆಗೆ ಹೋಗಕ್ಕಾಗ್ತದ? ಏನಪ್ಪ ಸಿಂಪಲ್ ಆಗಿರ್ತಕ್ಕಂಥ ಔಷಧಿ ಅಂದ್ರೆ ಪ್ರಥಮ ಚಿಕಿತ್ಸೆ ನಾವೇನ್ ಮಾಡ್ತೀವಿ, ನಮ್ಮ ಸ್ಕೂಲಲ್ಲಿ ಆಲ್ರೆಡಿ ಇರ್ತೈತಿ. ಅದನ್ನ ನಾವು ಹೋಗಿ ನಾವು ಬಳಸಿದಾಗ ಏನಾಗ್ತೈತಿ? ಆ ನೋವುಗಳು ಏನಾಗ್ತಾವು, ಸ್ವಲ್ಪ ಕಡಿಮೆ ಆಗ್ತಾವ. ಅತಿ ಹೆಚ್ಚಿಗೆ ಆದಾಗ ನಾವೇನ್ ಮಾಡ್ತೀವಿ? ಹಾಸ್ಪಿಟ್ಲಿಗೆ ನಂತರದಲ್ಲಿ ಇನ್ನೂ ಅವಶ್ಯಕತೆ ಐತಪ್ಪ, ಚಿಕಿತ್ಸೆ ಅವಶ್ಯಕತೆ ಏನ್ ಮಾಡ್ತೀವಿ, ನಾವು ಹಾಸ್ಪಿಟ್ಲಿಗೆ ಹೋಗ್ತೀವಿ. ಈ ರೀತಿ ನಾವು ಪ್ರಥಮ ಚಿಕಿತ್ಸಾ ಪೆಟ್ಟಿಗೆ ಬಗ್ಗೆ ನಮಗೆ ಅರಿವು ಮೂಡ್ತಿಲ್ಲ?
Yes, sir.
ನಮ್ಮ ಪ್ರಥಮ ಚಿಕಿತ್ಸೆ ಬಗ್ಗೆ ನಿಮಗೆ ಅರಿವು ಬಂತಾ? ಅದ್ರ ಬಗ್ಗೆ ನಿಮ್ಗೆ ಗೊತ್ತಾಯ್ತಾ?
Yes, sir. Yes.
Okay, thank you. Close.